ಹಾ, ಉಂಟು ಸರ್.
ನಾನೇ ಕೊಡೋದು
ಹೌದು.
ಹೇಳ ಹೇಳ್ಬೇಕು, ಹೇಳ್ಬೇಕಲ್ಲ.
ಇಲ್ಲ ಸರ್, ತಮ್ಮ ಬಗ್ಗೆ ಹೇಳ್ಬೇಕಾ? ಎಲ್ರಿಗೂ ಗೊತ್ತಿದೆ. ತುಂಬಾ ಒಳ್ಳೆ ಉದ್ದೇಶ ಸರ್.
ನೀವು ಬಂದಿದ್ದು ಭಾಳ ಖುಷಿ ಆಯ್ತು. ನಾನು ನಿನ್ನೆ ಅಣ್ಣ ಬರ್ಬೇಕಾಗಿತ್ತು, ತಕ್ಷಣ ಬಹಳ
ಅಪ್ಪ ಊರಲ್ಲಿಲ್ಲ, ಇಲ್ಲಾಂದ್ರೆ ಅವ್ರು ಖಂಡಿತ
ಲಕ್ಷ್ಮಿ ಮಹಾಲಕ್ಷ್ಮಿ ಬಿಡಿ, ಬಂದಿದ್ದು ಭಾಳ ಆಯ್ತು.
ಹಾಂ, ನಾಳೆ ಬರ್ತಾರೆ.
ಹಾ ಸರ್, ನಾಳೆ ಬರ್ತೀನಿ.
ಏ ಹೌದು ಬಿಡಿ.
ಅವ್ರು ಏನು ಹೇಳಿದ್ರು ಗೊತ್ತಾ?
ನಮ್ಮ ಗೋವಿಂದಣ್ಣಮ್ಮ ನಿಸ್ವಾರ್ಥ ಸೇವೆ, ಯಾವುದು ಆಸೆ ಇಟ್ಟು ಕೆಲಸ ಮಾಡಿಲ್ಲ, ಸ್ವಂತ ಮನೆಗೆ ಏನು ಮಾಡ್ಕೊಂಡಿಲ್ಲ, ಸ್ವಂತ ಬರೀ ಸೇವೆ ಮಾಡಿ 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 ಮಾಡಿ. ರಾಮಲಿಂಗಾರೆಡ್ಡಿ ಅಣ್ಣ ಇದ್ರೆ ಫೋನ್ ಮಾಡಿ ಎಷ್ಟು ಗೊತ್ತಾ, ಬಂದೆ ಸಬ್ಜೆಕ್ಟ್ ಆಶ್ಚರ್ಯ. ಹೋಮ್ ಮಿನಿಸ್ಟರ್ ಲಾಸ್ಟ್ ಟೈಮ್
ಬುಕ್ ಬರೀ
ಬುಕ್ ಆ ಬುಕ್ ಒಂದು ಇವರು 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 ಕತೆ ಕೇಳ್ತಾ ಇದ್ರು.
ಯಾರು ಅದಕ್ಕೆ ಕಾರಣ ಯಾರು ಹೇಳಿ
ಇವ್ರ ಬಗ್ಗೆ ಒಬ್ಬರು ಎಸ್ಕಾಟ್ ಕಂಪ್ನಿಯಲ್ಲಿ ಇಂದಿರಾ ಗಾಂಧಿ ಕಾಲದ ಬಂದಾಗ ಒಂದು ನೈಟ್ ಸ್ಟೋರಿ ಕೇಳ್ತಾ ಇನ್ಸ್ಪಿರೇಷನ್ ಆಗ್ಬಿಟ್ಟು ಬಾಧೆಗೆ ಕರೆಸಿ ಅವರೆಲ್ಲರೂ ಇವ್ರದ್ದು ಎಂಟೈರ್ ಸ್ಟೋರಿ, ಇದೇ ಲೈಫ್ ಸ್ಟೋರಿ ಬರೀಬೇಕು, ಯಾವ್ಯಾವ ಖರ್ಚುಗಳು ನಾನೇ ಕೊಡ್ತೀನಿ, ಅದ್ದೂರಿ ಕಾರ್ಯಕ್ರಮಗಳನ್ನ ನಮ್ಮ ಮುಂದೆ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಅವ್ರು
ಬುಕ್ ರೆಡಿ
ಅನೌನ್ಸ್ ಮಾಡಿ.
ಅನೌನ್ಸ್ ಮಾಡ್ತಾರೆ.
ಅನೌನ್ಸ್ಮೆಂಟ್ ಮಾಡಿ ಅಪ್ಪಾಜಿ ಅವರು.
ನವಂಬರ್ ನವಂಬರಲ್ಲಿ ಭಾಳ ಅದ್ದೂರಿ ಕಾರ್ಯಕ್ರಮ ಇದೆ ಅಮ್ಮ, ಬುಕ್ ಆಲ್ರೆಡಿ ಬರ್ತಾ ಇದೆ.
ಅವರೇ ಮಹಾಪೋಷಕರು.
ಅವರೇ ಮಹಾಪೋಷಕರು,
ಹಾಂ,
ಹಾ,
ಅವರು ಭಾಳ
ಗೊತ್ತೇ.
ಅದು ಹೇಳುದು
ದೊಡ್ಡ ಮಟ್ಟದಲ್ಲಿ ನಡೀತಿದೆ ಅಮ್ಮ.
ಅವರೇ ಅವತ್ತು ಮತ್ತೆ ಎದ್ದು ನಿಂತ್ಕೊಂಡು ಗೋವಿಂದ ಅವ್ರ ಬಗ್ಗೆ ಎಲ್ಲ ಮುಚ್ಚೋಗ್ಬಾರ್ದು, ಒಂದು ಪುಸ್ತಕ ಬರಬೇಕು, ಒಂದು ಗ್ರಂಥ ಬರಬೇಕು, ಅಧ್ಯಕ್ಷ ಸಾಹಿತ್ಯ ಅಧ್ಯಕ್ಷರ ಕೈಲಿ ಹೇಳ್ಸೋದು, ಅನೌನ್ಸ್ ಮಾಡೋದು.
ಹಾಂ ಮೇಡಮ್, ಇವರು ಒಂದೊಂದು ಹೋರಾಟನಮ್ಮ ಇತಿಹಾಸ ಪಡ ನನಗೂ ಕೇಳಿಲ್ಲ, ಅವ್ರು ಸ್ಟೋರಿ ಹೇಳಿದ್ರು ಯಾರೋ ಇಬ್ಬರು, ನಾವು ಸುಸ್ತಾಗ್ಬಿಟ್ಟು.
ಹಾ
ಅದು ರಾಮಲಿಂಗಾರೆಡ್ಡಿ ಅಣ್ಣ ಆ ಕತೆ ಕೇಳ ನಮಗೇನೋ ಒಂಥರ ಇದಾಗ್ಬಿಟ್ಟು ಎಮೋಷನ್ಸ್ ಆಗ್ಬಿಟ್ಟು ಅಂತ ಹೇಳಿ ನಾನೇ ಇದು ಬಂದೇ ಇಲ್ಲ, ನಮ್ಮ ಬುಕ್ ಬರೀಬೇಕು, ದೊಡ್ಡ ಮಟ್ಟದಲ್ಲಿ ಮಾಡಿ ಈ ಕಾರ್ಯಕ್ರಮ ಎಲ್ಲ ಮುಚ್ಚೋಗ್ಬಾರ್ದು ಅಂದ್ರೆ
ಮುಚ್ಚಬಾರ್ದು.
ಏಯ್ಟಿ ಟ್ವೆಂಟಿ ಫೋರಲ್ಲಿ ಇಂದಿರಾ ಗಾಂಧಿ ಇಲ್ಲಿಗೆ ಬರ್ತಾರೆ. ಎಂಟೈರ್ ಕರ್ನಾಟಕ ಯಾರಿಗೂ ಇದು ಇಲ್ಲ, ಓನ್ಲಿ ರಾಜ್ಕುಮಾರ್ ಅಭಿಮಾನಿ. ನಾನು, ಸಿ ವಿ ಶಾಸ್ತ್ರಿಗಳು, ಮಹದೇವ್ ಪ್ರಸಾದ್, ನಮ್ಮ ಮೀಸಲು ಟಿ ವೆಂಕಟೇಶ್, ನಾಲ್ಕೇ ಜನಕ್ಕೆ ಎಂಟೈರ್ ಕರ್ನಾಟಕ ಯಾರ್ದು ಇಲ್ಲ.
ವೆಂಕಟೇಶ್
ಅವಾಗ ಜೊತೆಲಿ ಜಾಸ್ತಿ ವೀರಣ್ಣಾಚಾರ್ಯ ಬಗ್ಗೆ ಎಂಟು ಜನ ಕೆಲಸ ಮಾಡ್ತಾ ಇದ್ದಾರೆ ಹೇಳಿ ಅವರು ರಾಜ್ಘಾಟಲ್ಲಿ ಕಾರ್ಖಾನೆ ಪ್ರಾರಂಭ ಮಾಡಿದ್ರು.
ಕನ್ನಡಿಗರಿಗೆ ಕೆಲಸ ನಾನು.